ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೆಸರು it's Chinnis world. ನಮ್ಮ ಪಲ್ಕ ಆರ್ ಅಕ್ಕಿ ಬರ್ಫಿ ರೆಡಿಯಾಗಿದೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಪ್ಲೀಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಹೆಲ್ದಿ ರೆಸಿಪಿಯಾದ ಅಕ್ಕಿ ಬರ್ಫಿ ಅಥವಾ ತೆಲುಗುಲಾದರೆ ನಾಂಪಲ್ಕ ಅನ್ನೋ ರೆಸಿಪಿ ರೆಡಿಯಾಗಿದೆ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ಅಕ್ಕಿ ಬರ್ಫಿ ಮಾಡ್ತಾಯಿದ್ದೀನಿ. ಅಕ್ಕಿ ಬರ್ಫಿಗೋಸ್ಕರ 1 ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ, ಬೆಲ್ಲ 1 ಕಪ್ ತಗೊಂಡಿದ್ದೀನಿ, ಮುಕ್ಕಾಲು ಕಪ್ಪು ಕಾಯಿ ತುರಿ ತಗೊಂಡಿದ್ದೀನಿ. ಮತ್ತು ಇದು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮು, 3 ಏಲಕ್ಕಿ ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಹೆಲ್ದಿ ರೆಸಿಪಿ ಕೂಡ, ಶುಗರ್ ಪೇಷಂಟ್ಸು ಸಹ ತಿನ್ಬೋದು. ಏನು ನಾವು ಇದರಲ್ಲಿ ಏನು ಯೂಸ್ ಮಾಡ್ತಿಲ್ಲ ಅಲ್ವಾ, ಅಕ್ಕಿ, ಬೆಲ್ಲ ಮತ್ತು ಕಾಯಿ ಹಾಕ್ತಿರೋದ್ರಿಂದ ಯಾರು ಬೇಕಾದರೂ ತಿನ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಮೊದಲಿಗೆ ಸ್ಟವ್ ಅಂಟಿಸ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಂಡು ಅಕ್ಕಿನ ಹುರ್ಕೋಬೇಕು. ಇದನ್ನು ನಾವು ತೆಲುಗುಲಾದರೆ ನಾಂಪಾಲ್ಕ ಅಂತೀವಿ, ಇದು ಕನ್ನಡದಲ್ಲಿ ಅಕ್ಕಿ ಬರ್ಫಿ ಅಂತಾದರೂ ಅನ್ಕೋಬೋದು, ಇಲ್ಲ ಹುರ್ದಕ್ಕಿ ಬರ್ಫಿ ಅಂತಾದ್ರೂ ಅನ್ಕೊಬೋದು. ಇದು ಅಕ್ಕಿನ ಸ್ವಲ್ಪ ಕೆಂಪಿಗೆ ಹುರ್ಕೋಬೇಕು. ನಾನು ಇದು ಕೂಪನ್ ಅಕ್ಕಿ ತಗೊಂಡಿದ್ದೀನಿ. ನಿಮ್ಮ ಹತ್ರ ಕೂಪನ್ ಅಕ್ಕಿ ಇಲ್ಲ ಅಂತಂದರೆ ನೀವು ಸೋನಾ ಮಸೂರಿಯಲ್ಲಿ ಸಹ ಮಾಡ್ಕೋಬೋದು. ಇದು ಹೆಲ್ದಿ ರೆಸಿಪಿ ಕೂಡ. ಈಗ ಸಮ್ಮರ್ ವೆಕೇಶನ್ಸ್ ಬರ್ತಿದೆಯಲ್ವ, ಈ ಥರ ಎಲ್ಲ ಮಕ್ಕಳಿಗೆ ಮಾಡಿಕೊಟ್ರೆ ಹೆಲ್ತ್ಗೂ ಒಳ್ಳೆಯದು, ತುಂಬ ಹೆಲ್ತಿ ರೆಸಿಪಿ ಸಹ. ಮಕ್ಕಳು ಅಂತಲೇ ಅಲ್ಲ, ದೊಡ್ಡವರು ಸಹ ತಿನ್ಬೋದು. ಇದು ಮದರ್ಸ್ ರೆಸಿಪಿ, ಇದು ನನಗೆ ಅಮ್ಮ ಹೇಳ್ಕೊಟ್ಟಿರೋ ರೆಸಿಪಿ ಇದು. ನೋಡಿ, ಇನ್ನು ಸ್ವಲ್ಪ ಕೆಂಪಿಗೆ ಹುರ್ಕೋಬೇಕು, ಕೆಂಪು ಹುರ್ಕೋಬೇಕು ಅಕ್ಕಿನ. ಇದನ್ನು ಹುರ್ಕೊಂಡಾದ್ಮೇಲೆ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೋಬೇಕು. ನೋಡಿ, ಕೆಂಪಗಾಗಿದೆ, ಇಷ್ಟು ಮಾತ್ರ ಹುರ್ಕೋಬೇಕು. ನೋಡಿ, ಈ ಥರ ರೆಡಿಶ್ ಕಲರ್ ಬರಬೇಕು, ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದರು ಈ ಥರ ಹುರ್ಕೋಬೇಕು ರೈಸ್ನ. ಇದು ನನಗೆ ಅಮ್ಮ ಹೇಳ್ಕೊಟ್ಟಿರೋ ಅಡುಗೆ ಇದು ಅಷ್ಟೇ. ಇದು ತಣ್ಣಗಾಗಬೇಕು. ಇದು ತಣ್ಣಗಾಗೋ ತನಕ ಬಿಡೋಣ. ಹುರಿದಿರೋ ಅಕ್ಕಿ ಎಲ್ಲ ತಣ್ಣಗಾಗಿದೆ. ಇದು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಇದನ್ನು ಫುಲ್ಲು ನುಣ್ಣಗೆ ಮಾಡ್ಕೊಳ್ಳೋದು ಬೇಡ.
ನೋಡಿ, ಇಷ್ಟು ಮಾತ್ರ ತರಿ ತರಿಯಾಗಿ ಮಾಡ್ಕೋಬೇಕು. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಿಂಗಿರಲಿ. ಈಗ ಪುಡಿ ಮಾಡ್ಕೊಂಡಿದ್ದು ಆಯ್ತಲ್ವಾ? ಈಗ ಬೆಲ್ಲ ಹಾಕ್ಕೋಬೇಕು. ಈಗ ಅದೇ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ 1 ಕಪ್ ಬೆಲ್ಲ ತಗೊಂಡಿದ್ನಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ಈಗ ನಾವು ಯಾವುದ್ರಲ್ಲಿ ಬೆಲ್ಲ ತಗೊಂಡಿದ್ವೋ ಅದರಲ್ಲಿ 1/4 ಕಪ್ ಆಗುವಷ್ಟು ನೀರು ತಗೊಳ್ಳೋಣ. ಇದು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಈಗ ಬೆಲ್ಲ ಕರಗೋಷ್ಟೊತ್ತಿಗೆ ಒಂದು ಪ್ಲೇಟ್ಗೆ ಎಣ್ಣೆ ಗ್ರೀಸ್ ಮಾಡ್ಕೊಳ್ಳೋಣ. ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಣ್ಣೆ ಬೇಡ ಅಂದರೆ ನೀವು ತುಪ್ಪ ಹಾಕ್ಕೊಳ್ಳಿ. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಲ್ಲ ಗ್ರೀಸ್ ಮಾಡಿ ಇಟ್ಕೋತೀನಿ. ಅದಾಗೋಷ್ಟೊತ್ತಿಗೆ ನೋಡಿ, ಈ ಥರ ಗ್ರೀಸ್ ಮಾಡ್ಕೋಬೇಕು. ಈಗ ಈ ಬೆಲ್ಲ ಎಲ್ಲ ಕರಗಿ ಒಂದೆಳೆ ಪಾಕ ಬರೋ ತನಕ ಕರಗಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟೌವ್ನ. ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಒಂದೆಳೆ ಪಾಕ ಬಂದರೆ ಸಾಕು. 1 ಕಪ್ಪು ಬೆಲ್ಲಕ್ಕೆ 1/4 ಕಪ್ಪಷ್ಟು ನೀರು ಹಾಕ್ಕೋಬೇಕು. ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿರಲಿ. 1 ಕಪ್ ರೈಸು, 3/4 ಕಪ್ಪು ಕೊಬ್ಬರಿ ತುರಿ, 1 ಕಪ್ ಬೆಲ್ಲ, 1/4 ಕಪ್ಪಷ್ಟು ನೀರು. ನೋಡಿ, ಒಂದೆಳೆ ಪಾಕ ಬಂದರೆ ಸಾಕು. ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಅದೇ ನಾನು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಮನೇಲಿ, ಅದನ್ನೇ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಇದು ಕಾಯಿ ತುರಿ, ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಇದು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ. ಈಗ ಪುಡಿ ಮಾಡ್ಕೊಂಡಿದ್ವಲ್ಲ ಅಕ್ಕಿ, ಅದು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದೆಳ ಪಾಕ ಬಂದ ತಕ್ಷಣವೇ ನಾವು ಅದನ್ನೆಲ್ಲ ಹಾಕ್ಕೋಬೇಕು. ಕಾಯಿ ತುರಿ ಮತ್ತು ರುಬ್ಬಿರೋ ಅಕ್ಕಿ, ಪುಡಿ ಮಾಡಿರೋ ಅಕ್ಕಿ ಎಲ್ಲನೂ ಹಾಕ್ಕೊಂಡು ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಆಪ್ಷಸ್ನ ಇದಾಗಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ತಟ್ಟೆಗೆ ಹಾಕ್ಕೊಳ್ಳೋಣ. ಗ್ರೀಸ್ ಮಾಡಿರೋ ತಟ್ಟೆಗೆ ಸ್ಟವ್ ಆಫ್ ಮಾಡಿದ್ದೀನಿ. ಗ್ರೀಸ್ ಮಾಡಿರೋ ತಟ್ಟೆಗೆ ಹಾಕ್ಕೊಂಡು ತಟ್ಕೋಬೇಕಷ್ಟೇ.
ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಬಿಸಿಯಲ್ಲೇ ನಾವು ಚೆನ್ನಾಗಿ ತಟ್ಕೊಬಿಡ್ಬೇಕು. ಇದು ಬಿಸಿ ಇರುತ್ತೆ, ಸೊ ನಾವು ಸ್ವಲ್ಪ ನೀರು ಹತ್ಕೊಂಡು ಈ ಥರ ತಟ್ಕೋಬೇಕು. ಸ್ವಲ್ಪ ನೀರು ಹತ್ಕೊಂಡು ಹತ್ಕೊಂಡು ಎಲ್ಲ ಸಮವಾಗಿ ತಟ್ಕೊಳ್ಳಿ. ಬಿಸಿ ಇರುತ್ತೆ ತುಂಬ. ನೋಡಿ, ಕ್ಲೀನಾಗಿ ತಟ್ಕೊಂಡಿದ್ದಾಯಿತು. ಈಗ ಇದು ನಾವು ಬಿಸಿಲೇ ಕಟ್ ಮಾಡ್ಕೊಂಬಿಡೋಣ. ಈಗೆಲ್ಲ ಪೀಸ್ ಎಲ್ಲ ಕಟ್ ಮಾಡಿದ್ದಾಗಿದೆಯಲ್ಲ, ತಣ್ಣಗಾಗಬೇಕು ಇದು. ಇದು ತಣ್ಣಗಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಬರ್ಫಿನ. ನಾವು ಇದನ್ನು ನಾಂಪಲ್ಕ ಅಂತೀವಿ. ಇದನ್ನು ಕನ್ನಡದಲ್ಲಿ ಬೇಕಾದರೆ ಅಕ್ಕಿ ಬರ್ಫಿ ಅಂತ ಅನ್ಕೋಬೋದು, ಇಲ್ಲ ಹುರ್ದಕ್ಕಿ ಬರ್ಫಿ ಅಂತನಾದರೂ ಅನ್ಕೋಬೋದು. ಇದು ಬಿಸಿ ಇದ್ದಾಗಲೇ ಸ್ವಲ್ಪ ನಾನು ಡೆಕೋರೇಟ್ ಮಾಡ್ಕೊಬಿಡ್ತೀನಿ. ಫುಲ್ಲು ಕ್ಲೀನಾಗಿ ಬಿಸಿ ಇದ್ದಾಗಲೇ ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ ನೋಡಿ. ತಣ್ಣಗಾದ್ಮೇಲೆ ಆಗಲ್ಲ. ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಬರ್ಫಿ ರೆಡಿಯಾಗಿದೆ. ನಾಂಪಲ್ಕ ಆರ್ ಅಕ್ಕಿ ಬರ್ಫಿ ರೆಡಿಯಾಗಿದೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಪ್ಲೀಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆದಷ್ಟು ಸಪೋರ್ಟ್ ಮಾಡಿ. ನೋಡಿ ಹೇಗಿದೆ ಅಂತ ಹೇಳಿ. ಇಲ್ಲಿ ತನಕ ಈ ಫುಲ್ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thanks for watching.